ಸೌಲಭ್ಯಗಳನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಬಿಜೆಪಿಯವರು ಏನು ಸುಳ್ಳನ್ನು ಹೇಳ್ತಾ ಇದ್ದಾರೆ ಅದಕ್ಕೆ ಅದರ ಸತ್ಯ ದರ್ಶನವನ್ನ ಸತ್ಯಮೇವ ಜಯತಿ ಅನ್ನುವಂತ ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾವು ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ. ಇವತ್ತು ಬಿಜೆಪಿ ಅವರಿಗೆ ಪ್ರತಿಭಟನೆ ಮಾಡ್ಲಿಕ್ಕೆ ನೈತಿಕ ಹಕ್ಕೇ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನೈನ್ ನೈನ್ ಲೆವೆನ್ ಅನ್ನು ತಂದವರು ಯಾರು? ನಿಮ್ಮ ಬೊಮ್ಮಾಯಿ ಸರ್ಕಾರ. ಮೂರು ವರ್ಷದ ಹಿಂದೆ ನಿಮ್ಮ ಬೊಮ್ಮಾಯಿ ಸರ್ಕಾರ ನೈನ್ ನೈನ್ ಲೆವೆನ್ ಅನ್ನು ತಂತು, ನಾವು ತಂದದ್ದಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಬಡವರಿಗೋಸ್ಕರ ಶ್ರೀಮತಿ ಇಂದಿರಾ ಗಾಂಧಿಯಿಂದ ಹಿಡಿದು ಜವಾಹರ್ಲಾಲ್ ನೆಹರೂಯಿಂದ ಹಿಡಿದು ಈ ದೇಶದ ಮನಮೋಹನ್ ಸಿಂಗ್ ಅವರಿಗೆ ಇವತ್ತು ಪ್ರಧಾನಿಯಾಗಿದ್ದಂತ ಮನಮೋಹನ್ ಸಿಂಗ್ರಿಂದ ಹಿಡಿದು ದೇಶಕ್ಕೆ ಒಂದು ಸುಭದ್ರ ಆಡಳಿತವನ್ನ ಕೊಟ್ಟಂತಕ್ಕಂಥದ್ದು, ಪಾಪದವರು ಬಡವರು ನೆಮ್ಮದಿಯಾಗಿ ಬದುಕ್ತಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು. ಇವತ್ತು ಮೋದಿ ಸರ್ಕಾರದ ಅಡಿಯಲ್ಲಿ ಇವತ್ತು ಸಾರ್ವಜನಿಕರು ನೆಮ್ಮದಿಯಾಗಿ ಬದುಕನ್ನು ನಡೆಸಲಿಕ್ಕೆ ಆಗದೆ ಆಗದೆ ಇರ್ತಕ್ಕಂಥ ಒಂದು ಸರ್ಕಾರ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಮಾಡ್ತಾ ಇದೆ. ಬಡವರು ಇವತ್ತು ನಿತ್ಯ ನಿರಂತರವಾಗಿ ಸಾಯುವಂತ ಪರಿಸ್ಥಿತಿಯಲ್ಲಿದ್ದಾರೆ. ನಿಮ್ಗೆ ನೈನ್ ನೈನ್ ಲೆವೆನ್ ಅಂತ ತಂದ ತಂದಂತ ಸರ್ಕಾರ ನಿಮ್ ಬಿಜೆಪಿ ಸರ್ಕಾರ, ನಿಮ್ಮ ಬೊಮ್ಮಾಯಿ ವಿರುದ್ಧ ನೀವು ಪ್ರತಿಭಟನೆ ಮಾಡಿದ್ದು, ಕಾಂಗ್ರೆಸ್ನ ವಿರುದ್ಧ ನೀವು ಬಿಜೆಪಿ ಅವರು ಪ್ರತಿಭಟನೆ ಮಾಡಿದ್ದಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಉಡುಪಿ, ನೀವು ನೈನ್ ನೈನ್ ಲೆವೆನ್ ಬಗ್ಗೆ ನಿಮ್ಗೇನು ಮಾಹಿತಿ ಇಲ್ಲ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನೈನ್ ನೈನ್ ಲೆವೆನ್ ನ ಬಗ್ಗೆ ತಮ್ಗೆ ಏನೂ ಮಾಹಿತಿ ಇಲ್ಲ, ಇಲ್ದ ಇಲ್ದಿರ್ತಕ್ಕಂಥದ್ದಕ್ಕೆ ನೀವು ಬಂದು ಪಂಚಾಯತ್ ಎದುರೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ನೀವು ಹೇಳ್ತೀರಿ ಪಿಂಚಣಿ ರದ್ದಾಗ್ತದೆ ಅಂತೇಳಿ. ಯಾವ ಯಾವ ಆಧಾರದಲ್ಲಿ ತಾವು ಪಿಂಚಣಿ ರದ್ದಾಗ್ತದೆ ಅಂತ ಹೇಳ್ತೀರಿ? ನೀವು ಕಾಲ್ ಕಿತ್ತು ಓಡಿ ಬಿಡ್ತೀರಿ. ಜನರಿಗೆ ಸತ್ಯವನ್ನು ಹೇಳ್ಬೇಕು ನೀವು. ಇವತ್ತು ನಾನು ಬಿಜೆಪಿ ಅವರಿಗೆ ಹೇಳ್ತೇನೆ, ನೀವು ಜನರಿಗೆ ಸತ್ಯವನ್ನು ಹೇಳಿ. ಕೊಟ್ಟಿರ್ತಕ್ಕಂಥದ್ದು ಪಂಚ ಗ್ಯಾರಂಟಿಯನ್ನ ಕೊಟ್ಟಿರ್ತಕ್ಕಂಥದ್ದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಇವತ್ತು ಆ ಗ್ಯಾರಂಟಿ ಅನುಷ್ಠಾನ ಮಾಡ್ಲಿಕ್ಕೂ ಸಹ ನಾವು ಇವತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ಸಹ ನಾವು ಇವತ್ತು ಜಿಲ್ಲೆಯಲ್ಲಿ ಮಾಡಿ, ತಾಲೂಕು ಮಟ್ಟದಲ್ಲಿ ಮಾಡಿ ಆ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ, ಜನಪರವಾಗಿ ಮಾಡ್ತಾ ಇದೆ. ನೀವು ಯಾರಿಗೆ ಹೇಳ್ತೀರಿ ಪಿಂಚಣಿ ರದ್ದಾಗ್ತದೆ ಅಂತ ಹೇಳ್ತೀರಿ? ಪಿಂಚಣಿಯನ್ನ ತಾವು ಸಂಧ್ಯಾ ಸುರಕ್ಷೆಯನ್ನು ತಾವೇ ಮಾಡಿದ್ದೀರಿ, ಏನ್ ಮಾನದಂಡದಲ್ಲಿ ಮಾಡಿದ್ದೀರಿ ಅಂತಕ್ಕಂಥದ್ದು ನಮ್ಗೆ ಗೊತ್ತಿದೆ. ಇವತ್ತು ಶ್ರೀಮಂತರು ಎಷ್ಟೆಷ್ಟೋ ದೊಡ್ಡ ದೊಡ್ಡ ದುಡ್ಡಿನವರು, ಇವತ್ತು ದುಡ್ಡಿನವರ ಪರವಾಗಿ ತಾವಿರುವಂತದ್ದು, ತಾವು ಬಡವರ ಪರವಾಗಿಲ್ಲ. ಅದರ ಸಮೀಕ್ಷೆ ಆಗ್ತಾ ಇದೆ ಬಿಟ್ರೆ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಪಿಂಚಣಿ ರದ್ದಾಗ್ಲಿಲ್ಲ. ಸಮೀಕ್ಷೆ ಆಗ್ತಾ ಇದೆ, ಸಮೀಕ್ಷೆ ತಮ್ಮ ಕಾಲದಲ್ಲೂ ಆಗಿದೆ. ತಾವೇ ವರದಿ ರೆಡಿ ಮಾಡಿದ್ರಿ, ತಮ್ಮ ಬಿಜೆಪಿ ಸರ್ಕಾರದಲ್ಲೇ ಪಿಂಚಣಿಯನ್ನ ಪರಿಷ್ಕರಿಸಿದ್ದೀರಿ ತಾವು. ಯಾರಿಗೆ ಹೇಳ್ತೀರಿ ನೀವು? ಇವತ್ತು ರಾಜ್ಯದ ಜನರಿಗೆ, ಉಡುಪಿ ಜಿಲ್ಲೆಯ ಜನರಿಗೆ ಸುಳ್ಳು ಹೇಳ್ಕೊಂಡು ತಾವು ತಿರುಗಾಡಿದ್ರೆ ನಾವು ಉಡುಪಿಯ ಕಾಂಗ್ರೆಸ್ಸಿಗರು ಮತ್ತು ಜನಸಾಮಾನ್ಯರು ನಿಮ್ಗೆ ತಕ್ಕ ಉತ್ತರವನ್ನು ನೀಡಲಿಕ್ಕೆ ನಾವು ರೆಡಿಯಾಗಿ ಸಜ್ಜಾಗಿದ್ದೇವೆ. ನಿಮ್ಗೆ ಯಾವುದೇ ಕಾರಣಕ್ಕೂ ನಾವು ಭಯ ಪಡುವಂತ ವಿಚಾರವೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಬಹುಶಃ ನಮ್ಮ ನಾಯಕರು ಮಾತಾಡ್ಲಿಕ್ಕಿದ್ದಾರೆ. ನೈನ್ ನೈನ್ ಲೆವೆನ್ ಬಗ್ಗೆ ಒಂದೇ ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ಒಂಬತ್ತು ಬಾರ್ ಹನ್ನೊಂದು ಇದನ್ನ ಇವತ್ತು ಬಹುಶಃ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಆಗ್ತಾ ಆಗ್ತಾ ಇದ್ದಂತ ಒಂಬತ್ತು ಬಾರ್ ಹನ್ನೊಂದು ಇವತ್ತು ನಗರ ನಗರ ಮತ್ತು ಯೋಜನಾ ಪ್ರಾಧಿಕಾರಕ್ಕೆ ಹೋಯಿತು. ಅದನ್ನು ಯಾರು ಮಾಡಿದ್ರು ಸ್ವಾಮಿ? ಕಾಂಗ್ರೆಸ್ ಪಕ್ಷ ಮಾಡಿದ್ದಲ್ಲ, ತಿಳ್ಕೊಳ್ಳಿ ಇವತ್ತು ನೀವು. ಕಾಂಗ್ರೆಸ್ ಪಕ್ಷ ಮಾಡಿದ್ದಲ್ಲ. ಇವತ್ತು ನಿಮ್ಮ ಪಾಪದ ಕರ್ಮದ ಫಲ, ನಿಮ್ಮ ಪಾಪದ ಕರ್ಮದ ಫಲ ಇವತ್ತು ಮೈಸೂರು ಜಿಲ್ಲೆಯ ಮೈಸೂರು ಜಿಲ್ಲೆಯ ಮೈಸೂರು ತಾಲೂಕಿನಲ್ಲಿ ಯಾರೋ ಒಬ್ಬರು ಪಂಚಾಯತ್ನಲ್ಲಿ ಮೂರು ಎಕರೆ ಜಾಗಕ್ಕೆ ಇವತ್ತು ಆ ಇದು ಕೊಟ್ಬಿಟ್ರು, ಯಾವುದು ನೈನ್ ಅಂಡ್ ಲೆವೆನ್ ಅನ್ನ ಮಾಡಿಸಿ ಕೊಟ್ಬಿಟ್ರು. ಒಬ್ರು ಮಾಹಿತಿ ಹಕ್ಕಲ್ಲಿ ಅದನ್ನ ಪ್ರಶ್ನೆ ಮಾಡಿದಾಗ ನೀವು ನಿಮ್ಮ ಪಾಪದ ಕರ್ಮ ಅಲ್ಲಿ ಗೊತ್ತಾಯ್ತು. ಯಾಕೆ ಮೂರು ಎಕರೆ ಜಾಗಕ್ಕೆ ನೀವು ಪಂಚಾಯತ್ನಲ್ಲಿ ನೈನ್ ಅಂಡ್ ಲೆವೆನ್ ಮಾಡ್ತೀರಿ? ಆಗ ಹೈಕೋರ್ಟ್ ನಲ್ಲಿ ಆಗಿದ್ದಂಥದ್ದು, ಹೈಕೋರ್ಟ್ ಆದೇಶ, ಸುಪ್ರೀಂ ಕೋರ್ಟ್ ಸಹ ಗೈಡ್ಲೈನ್ಸ್ ಇದೆ. ಆ ವ್ಯಕ್ತಿ ಹಾಕಿದಂತ ಕೇಸಿನ ಆಧಾರದಲ್ಲಿ ಇವತ್ತು ನೈನ್ ಅಂಡ್ ಲೆವೆನ್ ಅನ್ನುವಂಥದ್ದು ರಾಜ್ಯ ಸರ್ಕಾರ, ಹೈಕೋರ್ಟಿನ ಮುಂದೆ ರಾಜ್ಯ ಸರ್ಕಾರ ಅಲ್ಲ. ತಿಳ್ಕೊಳ್ಬೇಕು ಇವತ್ತು ಜನಸಾಮಾನ್ಯರು ತಿಳ್ಕೊಳ್ಬೇಕು. ಹೈಕೋರ್ಟ್ ನಲ್ಲಿ ಕೇಸಾದ ಪರಿಣಾಮದಿಂದ ಇವತ್ತು ನೈನ್ ಅಂಡ್ ಲೆವೆನ್ ನಮ್ಗೆ ಇವತ್ತು ನಗರ ಯೋಜನೆಗೆ ಹೋಯ್ತೇವೆ ವಿನಾ ಅದರಲ್ಲಿ ಕಾಂಗ್ರೆಸ್ಸಿನ ಹಸ್ತಕ್ಷೇಪ ಇಲ್ಲ. ಇವತ್ತು ನಾವು ನಿಮ್ಗೆ ಜನರಿಗೆ ಭರವಸೆ ಕೊಡ್ತೇವೆ. ಬಹುಶಃ ಪ್ರಸಾದ್ ರಾಜ್ ಕಾಂಚನ್ ರವರು ಇಲ್ಲೇ ಇದ್ದಾರೆ, ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳು. ನಾನು ಹೇಳ್ತೇನೆ, ಅವರ ಮುಖಾಂತರ ಇವತ್ತು ಹೇಳ್ತೇನೆ, ಬಹುಶಃ ನಮ್ಮ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಅದ್ರ ಬಗ್ಗೆ ಖಂಡಿತ ಭರವಸೆ. ಇವತ್ತು ಹೈಕೋರ್ಟ್ ಅಲ್ಲಿ ಇರುವುದರಿಂದ ನಾವು ನೇರವಾಗಿ ಸರ್ಕಾರ ಏನು ಆದೇಶ ಮಾಡ್ಲಿಕ್ಕೆ ಬರುವುದಿಲ್ಲ. ನಾನು ಹೇಳ್ತೇನೆ, ಸಿದ್ದರಾಮಯ್ಯನ ಸರ್ಕಾರ ಆದಷ್ಟು ಬೇಗ ಈ ನೈನ್ ಅಂಡ್ ಲೆವೆನ್ ಸಮಸ್ಯೆಯನ್ನ ಪರಿಹಾರ ಮಾಡ್ತಕ್ಕಂಥದ್ದಕ್ಕೆ ಎಲ್ಲಾ ರೀತಿಯಲ್ಲಿ ಸರ್ವ ಪ್ರಯತ್ನದಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಈ ವಿಷಯದಲ್ಲಿ ಪ್ರಸಾದ್ ಕಾಂಚನ್ರು ತಮ್ಮ ಒಂದು ನಿಲುವನ್ನ ನಮ್ಮ ಮುಖ್ಯಮಂತ್ರಿಯವರಿಗೆ ತಲುಪಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.